ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
K.R.ಪೇಟೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಪುಟದಿಂದ ಕೈಬಿಡಬೇಕು ಹಾಗೂ ಅಮಿತ್ ಷಾ ಅವರು ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು ಎಂದು ಬಹುಜನ ಸಮಾಜ ಪಕ್ಷದ ತಾಲೂಕು ಉಸ್ತುವಾರಿ ಬಸ್ತಿ ಪ್ರದೀಪ್ ಆಗ್ರಹಿಸಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ತೀವ್ರವಾಗಿ ಖಂಡಿಸುತ್ತದೆ ಹಾಗೂ ಸಚಿವ ಸಂಪುಟದಿಂದ ಕೂಡಲೇ ಇವರನ್ನು ವಜಾಪಡಿಸಬೇಕೆಂದು ಬಿಎಸ್ಪಿ ಆಗ್ರಹಪಡಿಸುತ್ತದೆ. ದೇವಿ.
ಏನು ನಮ್ಮ ಬಹುಜನ ಸಮಾಜ ಪಕ್ಷದ ವತಿಯಿಂದ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ, ಕಳೆದ ಎರಡು ದಿನಗಳ ಹಿಂದೆ ಬಿಜೆಪಿಯ ಗೃಹ ಸಚಿವರಾದ ಅಮಿತ್ ಶಾ ಅವರು ಕಾಂಗ್ರೆಸ್ ಅನ್ನ ನಿಂದಿಸುವ ಭರದಲ್ಲಿ, ಕಾಂಗ್ರೆಸ್ಸಿಗರನ್ನ ತೆಗಳುವ ಭರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಅವಮಾನಿಸಿದರು. ಕಾಂಗ್ರೆಸ್ ಅಂಬೇಡ್ಕರ್ ವಾದವನ್ನ ಹೇಳುವಂತ ಪಕ್ಷ ಅಲ್ಲ, ಅವರು ಅಂಬೇಡ್ಕರ್ ವಾದವನ್ನ ಸುಳ್ಳು ಸುಳ್ಳಾಗಿ ಹೇಳ್ತಾ ಇದ್ದಾರೆ, ಅವರು ಅಂಬೇಡ್ಕರ್ ಅನ್ನ ಎರಡು ಬಾರಿ ಸೋಲಿಸಿದ್ದಾರೆ, ಈ ತರದ ವಿಚಾರಗಳನ್ನ ಹೇಳುವ ಭರದಲ್ಲಿ ನೀವು ಶೋಕಿಗಾಗಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಇದರ ಬದಲು ದೇವರ ಹೆಸರನ್ನ ನೀವು ಪದೇ ಪದೇ ಜಪ ಮಾಡಿದ್ರೆ ಏಳು ಜನ್ಮದ ಪುಣ್ಯ ಬರ್ತಿತ್ತು ಅಂತ ಹೇಳುವ ಭರದಲ್ಲಿ ಕಾಂಗ್ರೆಸ್ಸಿಗರನ್ನ ಬೈಯುವ ನೆಪದಲ್ಲಿ ಅಂಬೇಡ್ಕರ್ ಅನ್ನು ಅವಮಾನಿಸಿದ್ದಾರೆ. ಇದಕ್ಕೆ ದೇಶಾದ್ಯಂತ ಬಹುಜನ ಸಮಾಜ ಪಕ್ಷವು ಅದನ್ನು ವಿರೋಧಿಸುತ್ತದೆ. ಹಾಗೆಯೇ ಕೆ ಆರ್ ಪೇಟೆ ತಾಲೂಕಿನ ಬಹುಜನ ಸಮಾಜ ಪಕ್ಷವೂ ಕೂಡ ವಿರೋಧಿಸುತ್ತಾ, ಈ ದೇಶದಲ್ಲಿರುವಂತಹ ಕಾಂಗ್ರೆಸ್ ಕೂಡ ಬಾಬಾ ಸಾಹೇಬರ ಜೀವಿತಾವಧಿಯಲ್ಲೂ ಕೂಡ ಬಾಬಾ ಸಾಹೇಬ ಬಾಬಾ ಸಾಹೇಬರಿಗೆ ತುಂಬಾ ಅವಮಾನ ಮಾಡಿದೆ, ಅವರನ್ನ ಚುನಾವಣೆಗಳಲ್ಲಿ ಸೋಲಿಸಿದೆ. ಅದಲ್ಲದೆ ಅಂದಿಗೂ ಕೂಡ ಬಾಬಾ ಸಾಹೇಬರ ವಿರುದ್ಧ ಇದ್ದದ್ದು ಇದೇ ಕಾಂಗ್ರೆಸ್, ಇದೇ ಸಂಘ ಪರಿವಾರ ಮತ್ತು ಇವತ್ತಿನ ಬಿಜೆಪಿ ಅಂತ ಏನ್ ಕರಿತೀವೋ ಅವತ್ತಿನ ಜನಸಂಘ. ಹೆಜ್ಜೆ ಹೆಜ್ಜೆಗೂ ಬಾಬಾ ಸಾಹೇಬರನ್ನ ಕಳೆದ ಎಪ್ಪತ್ತೈದು ಎಂಬತ್ತು ನೂರು ವರ್ಷಗಳಿಂದ ಅವಮಾನಿಸ್ತಾ ಬಂದಿರೋ ಇದೇ ಪಕ್ಷಗಳು, ಇದೇ ಸಂಘಟನೆಗಳು ಇಂದಿಗೂ ಕೂಡ ತಮ್ಮ ಅದೇ ಆ ಮನುವಾದಿತನವನ್ನ ಮತ್ತು ಕೋಮುವಾದಿತನಗಳನ್ನ, ಅಂಬೇಡ್ಕರ್ ವಿರೋಧಿ ತನವನ್ನ ಇಂದು ಉಳಿಸ್ಕೊಂಡು ಬಂದಿವೆ. ಆದ ಕಾರಣದಿಂದ ಇವತ್ತು ಅಮಿತ್ ಶಾ ಬಾಯಲ್ಲಿ ಈ ರೀತಿಯ ಹೇಳಿಕೆಗಳು ಬಂದಿವೆ. ಅದನ್ನು ವಿರೋಧಿಸಿ ಕಾಂಗ್ರೆಸ್ನ ನಾಯಕರುಗಳು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಸಂಸತ್ ಎದುರು ನಿಂತು ಬಾ ಬಾಬಾ ಸಾಹೇಬರ ಭಾವಚಿತ್ರಗಳನ್ನ ಹಿಡ್ಕೊಂಡಿದ್ದಾರೆ. ನಿಜವಾಗಲೂ ಅವರಿಗೆ ನೈತಿಕತೆ ಇದ್ದರೆ ದಯವಿಟ್ಟು ಹಿಂದಿನ ಇತಿಹಾಸವನ್ನು ತೆಗೆದು ನೋಡಲಿ. ಬಾಬಾ ಸಾಹೇಬರನ್ನ ಬಿಜೆಪಿಗಿಂತಲೂ ಅತಿ ಹೆಚ್ಚು ಅವಮಾನ ಪಡಿಸಿರುವಂತವ್ರು ಯಾರು ಅಂತ ಅಂದ್ರೆ ಅದು ಕಾಂಗ್ರೆಸ್. ಹಾಗಾಗಿ ಈ ಎರಡೂ ಪಕ್ಷಗಳು ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಈ ಎರಡೂ ಪಕ್ಷಗಳಿಗೂ ಬಾಬಾ ಸಾಹೇಬರ ಹೆಸರಿಡಲು ಅವ್ರಿಗೆ ನೈತಿಕತೆ ಇಲ್ಲ ಅಂತ ಹೇಳ್ತಾ, ಇವತ್ತೇನು ಬಾ ಅಮಿತ್ ಶಾ ಅವರು ಹೇಳಿದ್ದಾರೆ, ಈ ಹೇಳಿಕೆಗೆ ವಿರುದ್ಧವಾಗಿ ದಯವಿಟ್ಟು ಅವರನ್ನ ಈ ದೇಶದ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿ ಅವರು ಅವರನ್ನ ವಜಾಗೊಳಿಸಬೇಕು. ಗೃಹ ಸಚಿವರ ಸ್ಥಾನದಿಂದ ಅವರನ್ನ ವಜಾಗೊಳಿಸಿ ಬಾಬಾ ಸಾಹೇಬರ ಏನು ಕಾನೂನಿದೆ, ಅವರ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಅದಕ್ಕೆ ಗೌರವವನ್ನ ನೀಡಬೇಕು ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ಮಾಧ್ಯಮದ ಸಮಿತಿಯವರೇ, ಇಂದು ತಾಲೂಕು ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಸುದ್ದಿಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಕೇಂದ್ರದ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಮೊನ್ನೆ ಏನು ಸಂಸತ್ತು ಅಧಿವೇಶನದಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಪದೇ ಪದೇ ಅಂಬೇಡ್ಕರ್ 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 ಅಂತ ಹೇಳ್ತೀರಾ ತಾವು, ಅದರ ಬದಲಾಗಿ ನೀವು ದೇವರ ನಾಮವನ್ನೇನಾದ್ರೂ ಜಪಿಸಿದ್ರೆ ನಿಮ್ಗೆ ಏಳು ವರ್ಷಗಳ ಕಾಲ, ಏಳು ಏಳು ಜನ್ಮಕ್ಕಾಗುವಷ್ಟು ಪುಣ್ಯ ನಿಮ್ಗೆ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹೀಯಾಳಿಸುವ ರೀತಿಯಲ್ಲಿ ಮಾತನಾಡಿದರು. ಇದು ಈಗಾಗಲೇ ನಮ್ಮ ನಾಯಕರು ಹೇಳಿದಂಗೆ ಇದೇನು ನಮಗೆ ಹೊಸದಲ್ಲ. ಯಾಕೆ ಅಂತ ಹೇಳಿದ್ರೆ, ಬಿಜೆಪಿ ಹೇಳಿ ಕೇಳಿ ಕೋಮುವಾದಿ ಪಾರ್ಟಿ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಏನು ಆರ್ ಎಸ್ ಎಸ್ ಉದ್ಘಾಟನೆ ಆದಂತಹ ಸಂದರ್ಭದಲ್ಲಿ ಅಥವಾ ಸ್ಥಾಪನೆಯಾದಂತಹ ಸಂದರ್ಭದಲ್ಲಿ ಅಂದಿನಿಂದ ಇಂದಿನವರೆಗೂ ವಿಶ್ವ ಹಿಂದೂ ಪರಿಷತ್ ಆಗ್ಬೋದು, ಬಿಜೆಪಿ ಆಗ್ಬೋದು, ಬಾಬಾ ಸಾಹೇಬರ ಎಂದೂ ಕೂಡ ಅವರು ಗೌರವಿಸಿಲ್ಲ. ಮತ್ತೆ ಇಂದಿಗೂ ಕೂಡ ಅವರ ಕೇಂದ್ರ ಕಚೇರಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಲ್ಲ. ಸೊ ಬಾಬಾ ಸಾಹೇಬರು ಯಾವ ಮಾನವತಾವಾದಕ್ಕೆ ವಿರುದ್ಧವಾಗಿ ಇವತ್ತಿನವರೆಗೂ ಕೂಡ ಅವ್ರು ನಡ್ಕೊಂಡ್ ಬಂದಿದ್ದಾರೆ. ಹಂಗಾಗಿ ಅದು ಅವರ ಹೇಳಿಕೆ ನಮ್ಗೇನು ವಸ್ತು ಅಂತ ಅನ್ಸಿಲ್ಲ. ಆದ್ರೆ ಈ ದೇಶದ ಪ್ರಧಾನಿಯವರು ಹಲವಾರು ಬಾರಿ ಏನು ಸಂಸತ್ ಒಳಗಡೆ ಹೋದಂತ ಸಂದರ್ಭದಲ್ಲಿ ಸಂವಿಧಾನವನ್ನು ಇಟ್ಕೊಂಡು ನಮಸ್ಕರಿಸ್ತಕ್ಕಂಥದ್ದು, ಬಾಬಾ ಸಾಹೇಬರ ಹಲವಾರು ವಿಚಾರಗಳ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡೋದನ್ನ ನಾವು ಗಮನಿಸಿದ್ವಿ. ಹಂಗಾಗಿ ಪ್ರಧಾನಮಂತ್ರಿ ಅವರು ಏನಾದ್ರು ಬಾಬಾ ಸಾಹೇಬ್ರ ಮೇಲೆ ಕಿಂಚಿತ್ತು ಗೌರವ ಇದ್ದಿದ್ರೆ ಅಮಿತ್ ಶಾ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕಾಗಿತ್ತು, ಅದು ಮಾಡಿಲ್ಲ. ಅಥವಾ ನೀವು ಮಾಡ್ತಾ ಇರ್ತಕ್ಕಂಥದ್ದು ತಪ್ಪಿದೆ ಅಮಿತ್ ಶಾ ಅವರೇ, ಕ್ಷಮೆ ಯಾಚಿಸಿ ಅಂತ ಹೇಳಿ ಆ ಹೇಳಿಕೆಗೆ ಕ್ಷಮೆಯನ್ನಾದ್ರೂ ಯಾಚಿಸಬಹುದಾಗಿತ್ತು, ಅದನ್ನು ಮಾಡಿಲ್ಲ ಅಂತ ಹೇಳಿದ್ರೆ ಪ್ರಧಾನಮಂತ್ರಿಯವರು ಕೂಡ ಅದೇ ನಿಲುವನ್ನು ಹೊಂದಿದ್ದಾರೆ. ಹಂಗಾಗಿ ಇವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ವಿರುದ್ಧವಾಗಿ, ಅವರ ತತ್ವ ಆದರ್ಶಕ್ಕೆ ವಿರುದ್ಧವಾಗಿ ಬಿಜೆಪಿ ಇರ್ತಕ್ಕಂಥದ್ದು ಸ್ಪಷ್ಟವಾಗಿದೆ. ನೀವು
ಮಾಧ್ಯಮ ಬಂಧುಗಳೇ ಹಾಗೂ ನಮ್ಮ ಬಹುಜನ ಸಮಾಜ ಪಾರ್ಟಿಯ ನನ್ನೆಲ್ಲ ಒಡನಾಡಿ ನಾಯಕರು, ಮೊನ್ನೆ ಸಂಸತ್ ಭವನದ ಅಧಿವೇಶನದಲ್ಲಿ ಕೇಂದ್ರದ ಗೃಹ ಸಚಿವರು ಅಂಬೇಡ್ಕರ್ ಅವರ ಕುರಿತಾದ ತಮ್ಮ ಅಸಂತುಷ್ಟಿಯ, ಅಸಹನೆಯ, ಅಸಮಾಧಾನದ ಮಾತುಗಳನ್ನು ಆಡಿದರು. ಇದೇನು ನಮಗೆ ಅಸಹಜ ಅನಿಸ್ತಾ ಇಲ್ಲ. ಯಾಕೆಂದ್ರೆ ಅವ್ರ ವಂಶ ಇರೋದೇ ಹಾಗೆ, ಅವ್ರ ಪರಂಪರೆನೇ ಅದು. ಆ ಪರಂಪರೆ ಎಲ್ಲಿ ಕರ್ಕೊಂಡು ಹೋಗ್ಬೇಕಂದ್ರೆ ನೂರು ವರ್ಷಗಳ ಹಿಂದಕ್ಕೆ ಹೋದ್ರೆ ಬಾಬಾ ಸಾಹೇಬ್ ಬದುಕಿದ ಕಾಲಘಟ್ಟದಲ್ಲಿ ಅವ್ರ ಸಮಕಾಲೀನ ಕೆಲಸ ಮಾಡ್ತಾರೆ ಹಿಂದೂ ಮಹಾಸಭಾ, ಆರ್ ಎಸ್ ಎಸ್ ಈ ತರ ಎಲ್ಲ ಹಿಂದೂವಾದಿ ಉಗ್ರ ಆತಂಕವಾದಿಗಳು, ಆ ಸಂಘಟನೆಗಳೆಲ್ಲ ಬಾಬಾ ಸಾಹೇಬ್ರನ್ನ ಯಾವತ್ತೂ ಅವ್ರು ಬೆಂಬಲಿಸೇ ಇಲ್ಲ. ಹಂಗಾಗಿ ಇವತ್ತೆಲ್ಲಿ ಅವರು ಬಾಬಾ ಸಾಹೇಬ್ರನ್ನ ಬೆಂಬಲಿಸೋಕೆ ಸಾಧ್ಯ ಅಥವಾ ಅವ್ರನ್ನ ಹಾಡಿ ಹೊಗಳೋಕೆ ಸಾಧ್ಯ? ಹಂಗಾಗಿ ಅವರು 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 ನೇರವಾಗಿದ್ದಾರೆ. ಅಮಿತ್ ಶಾ ಮತ್ತು ಅವರ ಪಟಾಲಂ ಏನಿದೆ ಅವರೆಲ್ಲ ಆತಂಕವಾದಿಗಳು, ಅವ್ರು ಸರಿ ಇದ್ದಾರೆ, ತೊಂದರೆ ಇಲ್ಲ, ಅವರು ಹಂಗೆ ಮಾತಾಡ್ಬೇಕು. ಅದ್ರಲ್ಲಿ ದುರಂತ ಏನು ಅಂದ್ರೆ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತಿರೋ ಬಹುಜನರಿಂದ ನಾವು ಅರ್ಥ ಮಾಡ್ಕೋಬೇಕು.
ನಮ್ಮ ಬಹುಜನರು ಅಂದ್ರೆ ಅರ್ಥಾತ್ ಈ ಭಾರತ ದೇಶದ ಬಹುಸಂಖ್ಯಾತರಾಗಿರುವ ನಾವು ಬಹುಜನರು ಅವರು ಸೂಕ್ತರು, ಅವರು ಯೋಗ್ಯರು ಅಂತ ಹೇಳಿ ಅವರ ಸಂಸತ್ತಲ್ಲಿ ಕೂರಿಸಿದ್ವಿ. ನಾವೆಂತ ಮೂರ್ಖರು ಯೋಚನೆ ಮಾಡಬೇಕಾಗಿದೆ. ಭಾರತದ ಜನಸಂಖ್ಯೆ ಶೇಕಡ ಎಂಬತ್ತೈದು ಪಾಲು ಜನಸಂಖ್ಯೆ ಇರುವ ನಾವು ಬಹುಸಂಖ್ಯಾತ ಬಹುಜನರು ನಮ್ಮ ಕೈಲಿ ಅಧಿಕಾರ ಇಲ್ಲದೆ ಆ ಅಧಿಕಾರ ದಂಡವನ್ನ ನಾವು ಅವರಿಗೆ ಕೊಟ್ಟು ಅವರ ಸಂಸತ್ತಲ್ಲಿ ಕೂರಿಸಿದ್ವಿ. ಹಂಗಾಗಿ ಅವರು ಅವ್ರದ್ದು ಆಟದ ಆಟ ಅವ್ರು ಮಾಡ್ಬೇಕಾದ್ರೆ ಅವ್ರು ಮಾಡ್ತಾರೆ. ಈ ದೇಶದಾದ್ಯಂತ ಹೀಗೆ ಮುಷ್ಕರಗಳು, ಹರತಾಳುಗಳು ಇವೆಲ್ಲ ನಡೀತಾ ಇದೆ. ಬಾಬಾ ಸಾಹೇಬ್ರ ಮೇಲೆ ಎಲ್ಲೆಲ್ಲದ ಪ್ರೀತಿ, ಮಮತೆ, ಉತ್ಸಾಹ ಉಕ್ಕು ಬರ್ತಾ ಇದೆ ಎಲ್ಲ ಸಂಘ ಸಂಘಟನೆಗಳು ಅವರು ಇವರೆಲ್ಲ. ಆದ್ರೆ ವಾಸ್ತವವಾಗಿ ಯೋಚನೆ ಮಾಡ್ಬೇಕಂದ್ರೆ ಈ ಬಾಬಾ ಸಾಹೇಬರು ಇವತ್ತೇನ್ ನಾವೆಲ್ಲ ಸಮಾನತೆ ಅಧಿಕಾರ, ಭಾರತದ ಆಧುನಿಕ ಪ್ರಜಾಪ್ರಭುತ್ವದ ಪಿತಾಮಹ ಅಂತ ಹಾಡು ಉಳಿತಾ ಇದೆ ಜಗತ್ತು. ಇದೇ ಅಂಬೇಡ್ಕರ್ ಅವರನ್ನ ಈ ಒಂದು ನಲವತ್ತೈವತ್ತು ವರ್ಷಗಳ ಹಿಂದೆ ಯಾರಾದ್ರೂ ಇದೇ ಸಮುದಾಯಗಳು, ಬಹುಸಂಖ್ಯಾತ ಸಮುದಾಯಗಳ ನೆನೀತಿದ್ವು ಅಂದ್ರೆ ಖಂಡಿತ ಇಲ್ಲ. ಅವತ್ತು ಕೂಡ ನಾವು ಗಾಂಧಿವಾದಿಗಳಾಗಿ ನಮ್ಮವರೆಲ್ಲ ಅಥವಾ ನಮ್ಮ ಸಮುದಾಯಗಳೆಲ್ಲ ಗಾಂಧಿಯ ಭಾವಚಿತ್ರ ಇಟ್ಕೊಂಡು ಸ್ಟ್ರೈಕ್ ಮಾಡ್ತೀವಿ. ಇವತ್ತು ಬಾಬಾ ಸಾಹೇಬರ ಇಂಥ ಪ್ರಖರ ಜ್ಞಾನವನ್ನು ಕೂಡ ಇಡೀ ಜಗತ್ತಿಗೆ ತೋರಿಸಿದ್ದು ಬಹುಜನ ಚಳುವಳಿ. ಇದನ್ನ ತುಂಬಾ ಹೆಮ್ಮೆ ಹೇಳ್ತೇನೆ. ಯಾಕಂದ್ರೆ ಬಹುಜನ ಚಳುವಳಿ ತಮ್ಮ ಎಲ್ಲ ವೈಯಕ್ತಿಕ ಬದ್ಧತೆಯನ್ನ ಬದಿಗಿರಿಸಿ ಸಾಮೂಹಿಕ ಮತ್ತು ಸಾಮಾಜಿಕ ಬದ್ಧತೆಯನ್ನ ಹೆಗಲಿಗಿರಿಸಿಕೊಂಡು ಎದೆಗಿರಿಸಿಕೊಂಡು ಬಾಬಾ ಸಾಹೇಬ್ರನ್ನ ದೇಶದ ತುಂಬೆಲ್ಲ ಹಂಚಿದ್ದಾರೆ. ಬಾಬಾ ಸಾಹೇಬ್ ಚಿತ್ರ ಹಂಚೋದು ಅವರ ವಿಚಾರವಾದವನ್ನ, ಅವರ ಸಮಾನತೆಯನ್ನ, ಅವರ ಭ್ರಾತೃತ್ವವನ್ನ, ಅವರ ಸಹೋದರತೆಯನ್ನ, ಈ ಭಾರತ ದೇಶದ ಪ್ರಬುದ್ಧ ಆಗ್ಬೇಕು ಅಂತ ಬಾಬಾ ಸಾಹೇಬ್ ಚಿಂತನೆ ಏನಿದೆ ಅನ್ನೋದನ್ನ ಕಾಂಶಿರಾಮ್ ಸಾಹೇಬರು, ಅಕ್ಕ ಮಾಯಾವತಿಯವರು ದೇಶದ ಮೂಲೆ ಮೂಲೆ.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.